ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನುಸಿ. ಹೊಸೊಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಇವತ್ತೇನಪ್ಪ ವಿಚಾರ ಅಂತ ಹೇಳಿದ್ರೆ, ಏನು 200 ಪೋಸ್ಟು ಸೆಕ್ಯೂರಿಟಿ ಗಾರ್ಡ್ದು 7 ವರ್ಷ ಆದ್ಮೇಲೂ ಇನ್ನೂ ಬಗೆಹರೋದಕ್ಕೆ ಫೈನಲ್ಗೆ ಇದು ಕೋರ್ಟು ಮೆಟ್ಲೇರನ್ನ ಹೋಗಿದೆ. ಇದು 24/9/2025ರಂದು ಇದ್ರ ಬಗ್ಗೆ ಚರ್ಚೆ ಮಾಡ್ತದೆ. ಹಾಗಾಗಿ ಎಷ್ಟೋ ಜನ ಈಗ ಹಿಂದೆ ಏನು 200 ಪೋಸ್ಟ್ಗೆ ಏನು ಗಾರ್ಡನ್ನು ಬರೆದಿದ್ದೀರಿ, ಅವ್ರಿಗೆ ಒಳ್ಳೆ ಅದ್ಭುತವಾದ ದಿನ ಅಂತ ಹೇಳ್ಬೋದು. ಯಾಕೆ ಅಂದರೆ ಹೇಳಿದ್ರೆ ಡೇಟ್ ನೋಡಿ 24/9/2025. ಆದರೆ ನೀವು ಡೇಟನ್ನು 24 ಮತ್ತು ಮಂತನ್ನು ಮತ್ತು ಇಯರ್ನ ಇವು ಮೂರನ್ನು ಕೂಡಿದ್ರೆ ಇವು ಮೂರನ್ನು ಕೂಡಿದ್ರೆ ಎಷ್ಟು ಬರ್ತದೆ ಹೇಳಿ? 24 ಬರ್ತದೆ. ಆದರೆ ಡೇಟ್ ಫಿಕ್ಸ್ ಆಗಿರೋದು ಯಾವತ್ತು? 24. ಹಾಗಾಗಿ 100% ಇದು ಸಕ್ಸಸ್ಫುಲ್ ಆಯ್ತದೆ, ನಿಮಗೆ ಚಾನ್ಸ್ ಸಿಗ್ತದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ಟೋಟಲಾಗಿ ಮಾಡಿ, ನನ್ನ ಅಂದಾಜು ಪ್ರಕಾರ ಕ್ಯಾಲ್ಕುಲೇಷನ್ ಹಾಕಿದ್ದೀನಿ. 24 ಹೊತ್ತಿಗೆ ಏನು ಕೋರ್ಟು ಇಂದ ಏನು ಬರ್ತದೋ ಅದು 100% ಸಕ್ಸಸ್ಫುಲ್ ಆಗಿರ್ತದೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ಏನು ಇಷ್ಟು ವರ್ಷದಿಂದ ನೀವು ಕಾಯ್ತಾ ಇದ್ದೀರಿ, ಅದಕ್ಕೆ ಒಳ್ಳೆ ದಿನ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನೀವು ಕ್ಯಾಲ್ಕುಲೇಷನ್ ಹಾಕಿ ಎಲ್ಲ ನೋಡಿ, ಒಂದು ಎಕ್ಸಾಂಪಲ್ ನಾನು ಹೇಳೋದು 24 ಬರ್ತದೆ, ಎಲ್ಲ ಕೂಡಿದ್ರು ಸುಧಾ ಆ ಡೇಟಲ್ಲಿ 24 ಬರ್ತದೆ. ಹಾಗಾಗಿ ನನಗೆ ಗೊತ್ತಿರೋ ಪ್ರಕಾರ ಇದು 100% ಅವತ್ತು ನಿಮ್ಮ ಪರವಾಗಿ ಮತ್ತು ಸೆಕ್ಯೂರಿಟಿ ಗಾರ್ಡ್ ಹಾಕಿರೋ ಅಭ್ಯರ್ಥಿಗೆ ಖುಷಿ ವಿಚಾರ ತಂದು ಕೊಡ್ತದೆ ಅಂತ ನನ್ನ ಭಾವನೆ. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾ ಇರೋ ಹೊಸಬ್ರಾಗಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.